ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಭಾರ್ಗವಿಯನ್ನ ಲಾಕ್ ಮಾಡೋದಕ್ಕೋಸ್ಕರ ಜಿ ಪಿ ಬೃಂದ ಸೇರಿಕೊಂಡು ಬೇರೆ ಅದೇ ಸಂಚನ್ನ ರೂಪಿಸ್ತಿದ್ದಾರೆ. ಹಾಗಿದ್ರೆ ಆ ಒಂದು ಸಂಚಿಗೆ ಪ್ರತಿ ಸಂಚನ್ನ ರೂಪಿಸಿ ಟಕ್ಕರ್ ಕೊಡ್ತಾಳೆ ಭಾರ್ಗವಿ. ಏನಾಯ್ತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಬನಿಬೇಡಿ. ಇಲ್ಲಿ ಅರ್ಜುನ ಜೆ ಪಿ ಪಾಟೀಲ್ ಮಗ ಅನ್ನೋ ಸತ್ಯ ತಿಳಿದೇ ಇರ್ತಕ್ಕಂಥ ಭಾರ್ಗವಿ ಅರ್ಜುನನ್ನ ತುಂಬ ಅಂದರೆ ತುಂಬ ಪ್ರೀತಿ ಮಾಡ್ತಾಳೆ. ಹೇಳದೆ ಕೇಳದೆ ತಾಳಿ ಕಟ್ತಾಗ್ಲೂ ಕೂಡ ಅರ್ಜುನ್ ಒಳ್ಳೆತನಕ್ಕೆ ಮನಸೋತಂತಹ ಭಾರ್ಗವಿ ಇಲ್ಲಿ ಅರ್ಜುನನ್ನ ಗಂಡ ಅಂತ ಹೇಳಿ ಒಪ್ಕೋತಾಳೆ. ಆದರೆ ಯಾವ ಒಂದು ಕ್ಷಣ ಜೆ ಪಿ ಪಾಟೀಲ್ ಮನೆಗೆ ಅರ್ಜುನ್ ಜೊತೆ ಭಾರ್ಗವಿ ಎಂಟ್ರಿ ಕೊಟ್ಲು, ನಿಜವಾಗ್ಲೂ ಆಕೆ ತತ್ತರಿಸಿ ಹೋಗ್ತಾಳೆ. ಯಾಕಂದ್ರೆ ಒಂದ್ರ ಮೇಲೆ ಒಂದು ಶಾಕ್, ಒಂದ್ರ ಮೇಲೆ ಒಂದು ಶಾಕ್ ಆಗ್ತದೆ ಇಲ್ಲಿ ಭಾರ್ಗವಿಗೆ. ಆ ಕಡೆ ತಂದೆ ಮನೆ ಬಿಟ್ಟು ಗಂಟು ಮೂಟೆ ಸಮೇತ ಮನೆಯಿಂದ ಆಚೆ ಹಾಕಿದ್ರು. ಇಲ್ಲಿ ಗಂಡ ಅಂತ ಅನ್ಕೊಂಡು ನಂಬಿಕೆಯಿಂದ ಬಂದ್ರೆ ಅರ್ಜುನ್ ಕೂಡ ಆಕೆಗೆ ಮೋಸ ಮಾಡಿಬಿಟ್ರು. ಇತ್ತ ಕಡೆ ಅರ್ಜುನ್ನ ಚಿಕ್ಕಿ ಅಂತ ಹೇಳಿ ಸಾಕ್ಷಿಯನ್ನ ಕರೆದಾಗ ಬೃಂದಾನ ನೋಡಿದಾಗ ನಿರ್ಮಲಾ ಪಾಟೀಲ್ ಬಂದು, ಇಂಥವಳು ನೀನು, ಮಾನ ಮರ್ಯಾದೆ ಇಲ್ವಾ ನಿನಗೆ? ಯಾಕೆ ಕೋರ್ಟಲ್ಲಿ ಅವಮಾನ ಆಗಿದ್ದು ಸಾಲದು ಅಂತ ಜೆ ಪಿ ಹತ್ರ ಇಲ್ಲ ಅವಮಾನ ಮಾಡಿಸ್ಕೊಳಕ್ ಬಂದಿದ್ಯಾ? ನನ್ನ ಮಗನ ಬುಟ್ಟಿಗೆ ಹಾಕೊಂಡು ಆಸ್ತಿ ಒಡೆಯೋ ಪ್ಲಾನ್ ಮಾಡಿದ್ಯಾ? ಹಾಗೆ ಹೀಗೆ ಅಂತ ಒಂದ್ರ ಮೇಲೆ ಒಂದು ಒಂದ್ರ ಮೇಲೆ ಒಂದು ಆಪಾದನೆ ಆಗ್ತಾಗ ನಿಜವಾಗ್ಲೂ ಭಾರ್ಗವಿ ತತ್ತರಿಸಿ ಹೋಗ್ತಾಳೆ. ಅದೆಲ್ಲ ಸಿಟ್ಟನ್ನ ಕೂಡ ಅರ್ಜುನ್ ಮೇಲೆ ತೋರಿಸ್ಕೋತಾಳೆ. ನಾನು ಯಾವುದೇ ಕಾರಣಕ್ಕೂ ಕೂಡ ಅರ್ಜುನ್ ಜೆ ಪಿ ಪಾಟೀಲ್ ಮಗ ಅನ್ನೋ ಸತ್ಯ ತಿಳಿದಿರ್ಲಿಲ್ಲ, ತಿಳಿದಿದ್ರೆ ಖಂಡಿತವಾಗ್ಲೂ ನಾನು ಸ್ನೇಹನೂ ಕೂಡ ಮಾಡ್ತಿರ್ಲಿಲ್ಲ. ಈ ಮನೆ ನೆರಳು ಕಂಡ್ರೇನೆ ಆಗೋದಿಲ್ಲ, ಅಂಥದ್ರಲ್ಲಿ ಈ ಮನೆಗೆ ನಾನು ಸೊಸೆಯಾಗಿ ಬರ್ತಿದ್ನ ಅಂತ ಹೇಳಿ ಮಾತನಾಡ್ತಾಳೆ. ನೀವು ಎಲ್ಲ ಮೋಸ ಮಾಡಿದ್ರಿ ಅಂತ ಹೇಳ್ತಿದ್ರೆ ನಾವೆಲ್ಲ ಮೋಸಗಾರಲ್ವಾ, ಮಾತ್ಯಾಕೆ ಇಲ್ಲಿದ್ಯಾ, ಮೊದಲು ಇಲ್ಲಿಂದ ತೊಲಗ್ತಾ ಇರುವ ಅಂತ ಹೇಳಿ ನಿರ್ಮಲಾ ಪಾಟೀಲ್ ಹೇಳಿದಾಗ ಇಲ್ಲಿ ಅರ್ಜುನನ್ನ ತರಾಟೆಗೆ ತಗೊಂಡಂತ ಭಾರ್ಗವಿ ಮೋಸ ಮಾಡಿಬಿಟ್ಟೆ, ಯಾಕೆ ನೀನು ವಿಷಯ ಹೇಳಿಲ್ಲ, ಯಾಕೆ ವಿಷಯ ಮುಚ್ಚಿಟ್ಟೆ, ಯಾವತ್ತು ಹೇಳಬೇಕು ಅಂತ ಬಂದೆ, ಕೊನೆಗೂ ನೀನು ಕೂಡ ದ್ರೋಹ ಬಗೆದ್ಬಿಟ್ಟಿಯಲ್ಲ ಅಂತ ಹೇಳಿ ಕೋಪ ಮಾಡಿಕೊಂಡು ನನ್ನ ನೆರಳು ಕೂಡ ಈ ಮನೆಗೆ ತಾಕುವುದಿಲ್ಲ ಅಂತ ಹೇಳಿ ಮನೆಯಿಂದ ಹೊರಟೆ ಬಿಡ್ತಾಳೆ ಭಾರ್ಗವಿ. ಆದರೆ ಭಾರ್ಗವಿ ಹಿಂದೆನೇ ಹೋಗ್ತಾರೆ ಅರ್ಜುನ್. ಇತ್ತ ಕಡೆ ಅದರ ನಡುವೆ ಶಕ್ತಿ ಪ್ರಸಾದ್ ಕೂಡ ಮನೆಗೆ ಬಂದಿದ್ದಾರೆ. Because ಶಕ್ತಿ ಪ್ರಸಾದ್ಗೆ ಸತ್ಯ ಗೊತ್ತಾಗಿದೆ, ಅರ್ಜುನ್ ಪ್ರೀತಿ ಮಾಡಿರೋ ಹುಡುಗಿ ಬೇರೆ ಯಾರೂ ಅಲ್ಲ, ಅದು ಭಾರ್ಗವಿ ಅಂತಕ್ಕಂಥದ್ದು. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ಆ ವಿಷಯನ ಮಾತಾಡಬೇಕು ಅಂತ ಜೆ ಪಿ ಪಾಟೀಲ್ ಆಫೀಸ್ಗೆ ಹೋಗಿದ್ದಾರೆ. ಮನೆಯಲ್ಲೇ ಜೆ ಪಿ ಪಾಟೀಲ್ ಆಫೀಸ್ ಮಾಡ್ಕೊಂಡಿರೋದ್ರಿಂದ ಅದೇ ಒಂದು ಆಫೀಸಲ್ಲಿ ಕೂತು ಜೆ ಪಿ ಪಾಟೀಲ್ ಮತ್ತು ಶಕ್ತಿ ಪ್ರಸಾದ್ ಮಾತಾಡ್ತಿದ್ದಾರೆ. ಇಲ್ಲಿ ಹೊರಗಡೆ ಆಗ್ತಿರೋದು ಯಾವುದೂ ಕೂಡ ಅವರ ಅರಿವಿಗಿಲ್ಲ. ಇತ್ತ ಕಡೆ ನಿರ್ಮಲಾ ಪಾಟೀಲ್ ಅವರಂತೂ ಹೇಗೋ ತೊಲಗುದ್ಲು, ಸದ್ಯ ಒಳ್ಳೇದಾಯ್ತಪ್ಪ, ಇನ್ನು ವಾಪಸ್ ಬರಲಿಲ್ಲ ಅಂದರೆ ಅಷ್ಟೇ ಸಾಕು ಅಂತ ಹೇಳ್ತಾ ಇದ್ರೆ ಇಲ್ಲಿ ಬ ಬೃಂದ ಖಂಡಿತವಾಗ್ಲೂ ಅವಳು ಯಾವುದೇ ಕಾರಣಕ್ಕೂ ಮತ್ತು ವಾಪಸ್ ಬರುವುದಿಲ್ಲ. ಅವಳಿಗೆ ಜೆ ಪಿ ಪಾಟೀಲ್ ಮಗ ಅನ್ನೋ ಸತ್ಯವನ್ನೇ ಅರ್ಗಿಸ್ಕೊಳ್ಳೋಕೆ ಇನ್ನೂ ಕೂಡ ಆಗ್ತಿಲ್ಲ. ಅರ್ಜುನ್ ಮೋಸ ಮಾಡಿದಾನೆ ಅಂತ ಅನ್ಕೊಂಡು ಸಿಟ್ಟು ಮಾಡ್ಕೊಡಿದಾಳೆ. ಅಂತವಳು ಅರ್ಜುನ್ ಜೊತೆ ಮತ್ತು ವಾಪಸ್ ಬರ್ತಾಳ, ಖಂಡಿತವಾಗ್ಲೂ ಆಕೆ ಮತ್ತೆ ವಾಪಸ್ ಬರುವುದಿಲ್ಲ ಅಂತ ಹೇಳ್ತಿದ್ದಾರೆ ಇತ್ತ ಕಡೆ ಬೃಂದ. ಆತ ಕಡೆ ಅರ್ಜುನ್ ಭಾರ್ಗವಿ ಮುಂದೆ ಹೋಗ್ತಿದ್ದಾಗೆ ಭಾರ್ಗವಿ ಕಪ್ ಕುಪಾಳಕ್ಕೆ ಬಾರಿಸಿ ಸರಿಯಾಗಿ ತರಾಟೆಗೆ ತಗೋತಾಳೆ. ಆದರೆ ಇಲ್ಲಿ ಅರ್ಜುನ್ ಮಾತ್ರ, ನಾನು ನಿಮ್ಮನ್ನು ನಿಜವಾಗ್ಲೂ ಪ್ರೀತಿ ಮಾಡಿದೆ, ನನ್ನ ಪ್ರೀತಿಯಲ್ಲಿ ಯಾವುದೇ ರೀತಿಯ ದೋಷ ಇಲ್ಲ, ನನ್ನ ಪ್ರೀತಿ ನಿಷ್ಕಲ್ಮಶವಾದದ್ದು, ನಾನು ತುಂಬ ಬಾರಿ ಪ್ರಯತ್ನ ಪಟ್ಟೆ ನಿಮ್ಮ ಹತ್ರ ನನ್ನ ಪ್ರೀತಿನ ಹೇಳ್ಕೋಬೇಕು ಅಂತ, ಆ ತಾಳಿ ಕಟ್ಟಬೇಕಾದ್ರೂ ಕೂಡ ನನಗೆ ಹೇಳಬೇಕು ಅಂತಾನೆ ಬಂದೆ, ಆದರೆ ನೀವೇ ನನ್ನನ್ನು ತಡೆದ್ಬಿಟ್ರಿ. ನಿಜವಾಗ್ಲೂ ನೀವು ಅಂದ್ಕೊಂಡಾಗೆ ನಾನು ಯಾವುದೇ ರೀತಿ ತಪ್ಪನ್ನು ಮಾಡಿಲ್ಲ, ನೀವು ನನ್ನ ಜೊತೆ ಇರ್ತೀನಿ ಅಂತ ಹೇಳಿ ಮಾತು ಕೊಟ್ಟಿದ್ರೆ ಎಂಥ ಪರಿಸ್ಥಿತಿ ಬಂದಾಗಲೂ ಕೂಡ ನೀವು ನನ್ನ ಜೊತೆ ಬರಲೇಬೇಕು, ನೀವಿಲ್ಲದೆ ನನ್ನ ಬದುಕೆ ಶೂನ್ಯ, ನಾನು ಬದುಕೋಕೆ ಸಾಧ್ಯ ಇಲ್ಲ, ನಾನು ನಿಮ್ಮನ್ನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಿದ್ದೀನಿ ಅಂತ ಹೇಳಿ ಇಲ್ಲಿ ಅರ್ಜುನ್ ಮಾತನಾಡ್ತಿದ್ದಾರೆ. ಇತ್ತ ಕಡೆ ಅರ್ಜುನನ ಮಾತಿಗೆ ಕರಗದಂತಹ ಭಾರ್ಗವಿ ಕೊನೆಗೂ ಅರ್ಜುನನ್ನ ನಂಬಿ ಮತ್ತೆ ಅರ್ಜುನ್ ಮನೆಗೆ ಎಂಟ್ರಿ ಕೊಡ್ತಿದ್ದಾಳೆ. ಇಲ್ಲಿ ಭಾರ್ಗವಿ ಮತ್ತೆ ಎಂಟ್ರಿ ಕೊಡ್ತಿದ್ದಾಗ ನಿರ್ಮಲಾ ಬೃಂದ ಎಲ್ಲರೂ ಕೂಡ ಶಾಕ್ ಆಗ್ತಾರೆ. ಹೋದ್ಯ ಪಿಶಾಚಿ ಅಂದ್ರೆ ಬಂದ್ಯ ಕವಾಕ್ಷಿ ಅಂತ ಮತ್ತು ಯಾಕೆ ಬಂದೆ, ನನ್ನ ಮಗನ ಬೆನ್ನಿಟ್ಕೊಂಡು ಮೊದಲು ಇಲ್ಲಿಂದ ತೊಲಗ್ತಾ ಇರುವಂಥ ಸಾಕ್ಷಿ ನಿರ್ಮಲಾ ಹೇಳಿದಕ್ಕೆ ಇತ್ತ ಕಡೆ ಅರ್ಜುನ, ನಾನು ಆಗಿಂದ ಸುಮ್ಮನಿದ್ದೀನಿ, because ನಾನು ನಿಮ್ಗೆ ಹೇಳ್ದೆ ಕೇಳದೆ ಮದುವೆ ಆಗಿ ಬಂದಿದ್ದೀನಿ ಅನ್ನೋ ಕಾರಣಕ್ಕೆ. ಹಾಗಂದ ಮಾತ್ರಕ್ಕೆ ನೀವು ನನ್ನ ಹೆಂಡ್ತಿನ ಬಾಯಿಗೆ ಬಂದಂಗೆ ಬೈದರೆ ಅದನ್ನೆಲ್ಲ ನೋಡಿಕೊಂಡು ಕೇಳ್ಕೊಂಡು ನಾನು ಸುಮ್ಮನೆ ಇರ್ತೀನಿ ಅಂತ ಅನ್ಕೋಬೇಡಿ ಅಂತ ಹೇಳ್ತಾರೆ. ನಾನು ಯಾವತ್ತಿದ್ರು ನನ್ನ ಹೆಂಡತಿ ಪರ ನಿಂತ್ಕೊಂಡೆ ನಿಂತ್ಕೂ ನಿಂತ್ಕೋತೀನಿ ಅಂತ ಹೇಳ್ತಿದ್ದಾರೆ. ಆತ ಕಡೆ ಬೃಂದ ಮಾವನ್ ಕರ್ಕೊಂಡು ಬಂದೇ ಬಿಡೋಣ ಅಂತ ಅನ್ಕೊಂಡಿದ್ದೆ, ಆತ ಕಡೆ ಮಾವನ್ ಕರ್ಕೊಂಡು ಬರಕ್ ಹೋಗ್ತಾಳೆ. ಆಲ್ರೆಡಿ ಜೆ ಪಿಗೂ ಕೂಡ ಭಾರ್ಗವಿನೇ ತನ್ನ ಮಗನ್ ಲವರ್ ಅನ್ನೋ ವಿಷಯ ಗೊತ್ತಾಗಿದೆ. ಆತ ಕಡೆ ಬೃಂದ ಬಂದಿದೆ, ಜೆ ಪಿ ಪಾಟೀಲ್ ನಾನು ಕರ್ಕೊಂಡ್ ಬರ್ತಾಳೆ. ಜೆ ಪಿ ಒಂದು ಕ್ಷಣ ಬೆಚ್ಚ ಬೀಳ್ತಾರೆ, ಇಬ್ರು ಮದುವೆ ಆಗಿರೋದನ್ನ ನೋಡಿದ್ದೆ. ಬಟ್ ಸ್ಪಾಂಟೇನಿಯಸ್ ಆಗಿ ಸೂಪರ್ ಪ್ಲಾನ್ ಮಾಡ್ತಾರೆ. ಅದ್ರ ಪ್ರಕಾರವಾಗಿ ಮಗನನ್ನ ಹಗ್ ಮಾಡ್ಕೋತಾರೆ, ಮದುವೆಯನ್ನ ಒಪ್ಕೋತಾರೆ. ಆ ಶುಭಾಷ್ ಮಗನೇ, ಕೊನೆಗೂ ನೀನು ನನ್ನ ಮಗ ಅಂತ ಪ್ರೂವ್ ಮಾಡಿದ್ಯಾ, ಜೊತೆಗೂ ನೀನು ಯಾವಾಗಲೂ ಹೇಳ್ತಾ ಇದ್ದೆ ನನ್ನ ಹೀರೋ ಹೀರೋ ಅಂತ, ಆದರೆ ಕೊನೆಗೂ ನನ್ನ ಹೀರೋ ಅಂತ ಹೇಳ್ತಿರೋದಕ್ಕೆ ಸರಿಯಾಗಿ ಪ್ರೂವ್ ಮಾಡಿದ್ಯಾ. ನಾನು ಸುಮ್ಮನೆ ಹೇಳ್ತಾನೆ ಅನ್ಕೊಂಡಿದ್ದೆ, ನಿಜವಾಗ್ಲೂ ನಾನು ನಿನ್ನ ಪಾಲಿನ ಹೀರೋನೇ, ಅದಕ್ಕೋಸ್ಕರ ನನಗೋಸ್ಕರ ಇಷ್ಟೆಲ್ಲ ಮಾಡಿದ್ಯಾ ಅಂತ ಹೇಳಿ ಮನೆ ತುಂಬಿಸ್ಕೋತಾರೆ ಭಾರ್ಗವಿ ಅರ್ಜುನನ್ನ. ಈ ಕಡೆ ಶಕುಂತಲಾ ಖುಷಿ ಆಗುತ್ತೆ, ಇಲ್ಲ ಅರ್ಜುನ್ ಮತ್ತೆ ಭಾರ್ಗವಿಗೆ ಶಾಕ್ ಆಗುತ್ತೆ, ಇಷ್ಟು ಸುಲಭಕ್ಕೆ ಒಪ್ಕೊಂಡ್ರ ಅಂತ. ಆದ್ರೆ ನಂತರ ಕೊಡ್ತಾರೆ ಕಣ್ರಿ ಬಿಗ್ ಡೋಸ್. ಅದು ನಿಜವಾಗ್ಲೂ ಅರ್ಜುನ್ ಮತ್ತೆ ಭಾರ್ಗವಿಗೆ ಕೊಟ್ಟಂತ ಬಿಗ್ ಡೋಸ್ ಆಗಿದೆ. ಬಟ್ ಇಡೀ ಮನೆ ಆ ಒಂದು ಡೋಸ್ನ ಪರಿಣಾಮವನ್ನ ಎದುರಿಸ್ತದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಜಿ ಪಿ ಕೊಟ್ಟ ಡೋಸ್ ಅಷ್ಟ್ರ ಮಟ್ಟಿಗಿದೆ. ಯಾಕಂದ್ರೆ ಇಲ್ಲಿ ಅರ್ಜುನ್ ಯಾವುದೇ ರೀತಿಯ ದುರುದ್ದೇಶ ಇಟ್ಕೊಂಡು ಭಾರ್ಗವಿಯನ್ನ ಮದುವೆ ಆಗ್ಲಿಲ್ಲ. ನಿಜವಾಗ್ಲೂ ಭಾರ್ಗವಿಯನ್ನ ಮನಸಾರೆ ಪ್ರೀತಿ ಮಾಡಿದ್ದ ಅರ್ಜುನ್, ಅದೇ ಕಾರಣಕ್ಕೆ ಮದುವೆ ಆಗಿದ್ದು. ಆದ್ರೆ ಇಲ್ಲಿ ಜಿ ಪಿ ಮಾತ್ರ ಕೊನೆಗೂ ನನ್ನ ಶತ್ರು ಲಾಯರ್ನ ಮದುವೆ ಆಗಿ ಆಕೆಯನ್ನ ಪ್ರೀತಿ ಬಲಿಯಲ್ಲಿ ಬೀಳ್ಸಿ ನನ್ನ ಮನೆಗೆ ಕರ್ಕೊಂಡ್ ಬಂದು ತುಂಬಾ ಚೆನ್ನಾಗಿ ನಿನ್ನ ಪ್ಲಾನ್ ಅನ್ನ ಎಕ್ಸಿಕ್ಯೂಟ್ ಮಾಡ್ದೆ ಅರ್ಜುನ್ ಅಂತ ಹೇಳಿ ಹೊಗ್ಲುತ್ತಾರೆ. ಆದ್ರೆ ಈ ಒಂದು ಮಾತನ್ನು ಕೇಳಿದ ಭಾರ್ಗವಿ ಅರ್ಜುನ್ ಕುಸ್ತು ಹೋಗ್ಬಿಡ್ತಾರೆ. ಈ ಕಡೆ ಅರ್ಜುನ್, ದಯವಿಟ್ಟು ಮೇಡಮ್ ನಂಬೇಡಿ, ಅಪಾರ್ ತಪ್ಪು ತಿಳ್ಕೊಂಡಿದ್ದಾರೆ, ಅಪಾರ್ಥ ಮಾಡ್ಕೊಂಡಿದ್ದಾರೆ ಅಂತಂದ್ರೆ ಅವರ ಅಪಾರ್ಥ ಮಾಡ್ಕೊಂಡಿರೋದು ನಾನಾ ಅಂತ ಭಾರ್ಗವಿ ಪ್ರಶ್ನೆ ಮಾಡ್ತಿದ್ದಾಳೆ. ಇದರ ನಡುವೆ ಶಕ್ತಿ ಪ್ರಸಾದ್ಗೂ ಕೂಡ ಅರ್ಜುನ್ ಭಾರ್ಗವಿಯನ್ನ ಮದುವೆ ಆಗಿ ಬಂದಿರೋದು ಗೊತ್ತಾಗುತ್ತೆ. ಇದರಿಂದ ಅವರು ಕೂಡ ಕೆಂಡ ಕಾರ್ತಾರೆ. ಬಟ್ ಬೃಂದ ಮತ್ತೆ ಜೆ ಪಿ ಪಾಟೀಲ್ ಶಕ್ತಿ ಪ್ರಸಾದನ್ನ ಮತ್ತು ಒಳಗಡೆ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋಗಿದ್ದೆ, ದಯವಿಟ್ಟು ಕೋಪ ಮಾಡ್ಕೋಬೇಡ, ಇದನ್ನೆಲ್ಲ ನಾನು ಮಾಡ್ತಿರೋದೇ ನಿನ್ನಿಬ್ರು ಮಕ್ಕಳು ಒಳ್ಳೇದಕ್ಕೋಸ್ಕರನೇ. ವಿಕ್ಕಿ ಕೇಸ್ ಇನ್ನೂ ಕೂಡ ಮುಗ್ದಿಲ್ಲ. ಈ ಭಾರ್ಗವಿ ವಿಕ್ಕಿ ಕೇಸಲ್ಲಿ ಮತ್ತೂ ನಮಗೆ ಪ್ರಾಬ್ಲಮ್ ಮಾಡ್ತಾಳೆ. ಯಾರೂ ನನ್ನ ಮುಂದೆ ವಾಯ್ಸ್ ರೇಸ್ ಮಾಡಿರಲಿಲ್ಲ. ಅಂಥದ್ರಲ್ಲಿ ಭಾರ್ಗವಿ ಪ್ರತಿ ಇಯರಿಂಗಲ್ಲೂ ಕೂಡ ನನಗೆ ಗೆಲುವಿಗೆ ಅಡ್ಡ ಬರ್ತಾ ಇದ್ಲು, ತೊಂದರೆ ಕೊಡ್ತಾ ಇದ್ಲು ಅಂತ ನನ್ನ ಶತ್ರು ಭಾರ್ಗವಿಯನ್ನ ಮದುವೆ ಆಗಿ ನನ್ನ ಮಗ ಬಂದ್ರೆ ಅವಳನ್ನ ಸೊಸೆ ಅಂತ ಒಪ್ಕೊಳ್ಳೋಕ್ ಸಾಧ್ಯನ? ಆದ್ರೆ ನಾನು ಏನ್ ಮಾಡ್ದೆ ಹೇಳು? ಅರ್ಜುನ ಆಕೆಯನ್ನ ದುರುದ್ದೇಶದಿಂದ ಮದುವೆ ಆಗಿದ್ದಾನೆ, ಪ್ರೀ ಪ್ಲಾನ್ಡ್ ಮಾಡಿ ಮದುವೆ ಆಗಿದ್ದಾನೆ, ಕುತಂತ್ರವನ್ನ ರೂಪಿಸಿದ್ದ ಅಂತೆಲ್ಲಾನು ಹೇಳಿ ಭಾರ್ಗವಿ ತಲೆಯಲ್ಲಿ ತುಂಬಿಸಿದ್ದೀನಿ. ಅಂದಮೇಲೆ ಯಾವುದೇ ಕಾರಣಕ್ಕೂ ಆಕೆ ಜೆ ನನ್ನ ಮಗನ ಒಪ್ಕೊಳ್ಳೋದಕ್ಕೆ ಬ ಬದುಕೋದಕ್ಕೆ ಅವನ ಜೊತೆ ಸಾಧ್ಯನೇ ಇಲ್ಲ. ಖಂಡಿತ ಡಿವೋರ್ಸ್ ಮಾಡ್ತಾಳೆ. ಡಿವೋರ್ಸ್ ಮಾಡ್ತಿದ್ದಾಗೆ ವಂದನಾ ಜೊತೆ ನನ್ನ ಮಗನ ಮದುವೆ ಅಂತ ಹೇಳ್ತಾರೆ. ಜೊತೆಗೆ ನೀವೇನು ಯೋಚನೆ ಮಾಡಬೇಡ, ಯಾಕಂದ್ರೆ ಈ ಒಂದು ಮನೆಯಲ್ಲಿ ನನ್ನ ಮಾತನ್ನು ಬಿಟ್ಟು ಬೇರೆ ಯಾರ ಮಾತು ನಡೆಯೋದಿಲ್ಲ. ನಾನು ಹೇಳದ ಮೇಲೆ ಆ ಮಾತನ್ನ ಗೆರೆ ದಾಟುವ ಹಾಗಿಲ್ಲ. ಈ ಕಡೆ ಭಾರ್ಗವಿ ಮನೆ ಸೊಸೆ ಆಗಿರೋದ್ರಿಂದ ಈ ಮನೆಯ ಒಂದು ರೂಲ್ಸ್ಗೆ ಬದ್ಧವಾಗಿರ್ಬೇಕಾಗತ್ತೆ. ನನ್ನ ಮಾತನ್ನು ದಾಟಿ ಅವಳು ಕೋರ್ಟಿಗೆ ಬರೋಕ್ಕೂ ಕೂಡ ಆಗೋದಿಲ್ಲ. ಅಂದಮೇಲೆ ಆ ಕೇಸ್ ಹೇಗೆ ನಡೆಸ್ತಾಳೆ ಅಂತ ಕೂಡ ಬೃಂದ ಜಿ ಪಿ ಪಾಟೀಲ್ ಹೇಳ್ತಿದ್ದಾಗೆ ಶಕ್ತಿ ಪ್ರಸಾದ್ಗೂ ಅದು ಸರಿ ಅನ್ಸುತ್ತೆ. ಅದೇ ಒಂದು ಆಮ್, ಮಾತು ತಗೋತಿದ್ದಾಗನೇ ಶಕ್ತಿ ಪ್ರಸಾದ್ ಕೂಡ ಭಾರ್ಗವಿಗೆ ಅಲ್ಲಿ ಒಂದು ತಿರುಗೇಟನ್ನ ಕೊಟ್ಟು ಅಲ್ಲಿಂದ ಹೊರಟು ಬಿಡ್ತಾರೆ. ಈ ಕಡೆ ಭಾರ್ಗವಿ ನಿಜವಾಗ್ಲೂ ಬೃಂದ ಮೇಲೆ ಸಖತ್ತಾಗೆ ಕೌಂಟರ್ ಕೊಡ್ತಾಳೆ. ಈ ಕಡೆ ನನ್ನ ಮಾತೇ ನಡೆಯೋದು, ನಂದೇ ಇಲ್ಲೆಲ್ಲ, ನಿನ್ಗೇನೂ ಇಲ್ಲ, ನಿನ್ಗೆ ಯಾವ ಬೆಲೆನೂ ಇಲ್ಲ, ನಿನ್ನ ಬದುಕ ಹೇಗೆ ಶೂನ್ಯ ಮಾಡ್ತೀನಿ ಅಂತ ಹೇಳ್ತಿದ್ರೆ ನೀನು ತೋಡಿದ ಒಂದು ಹಳ್ಳಕ್ಕೆ ಬೀಳ್ತಕ್ಕಂಥ ದಡ್ಡಿ ಅಲ್ಲ ನಾನು ಅಂತ ಹೇಳಿ ಸಖತ್ತಾಗಿ ಖಡಕ್ಕಾಗಿ ಕೌಂಟರ್ ಕೊಡ್ತಾಳೆ. ಬಟ್ ಅದಾದ ನಂತರ ಅರ್ಜುನ್ ಮುಂದೆ ಕುಸ್ತು ಹೋಗ್ಬಿಡ್ತಾಳೆ ಭಾರ್ಗವಿ. ನನ್ಗೆ ಯಾರೂ ಇಲ್ದಂಗೆ ಮಾಡಿಬಿಟ್ಟೆ, ಆ ಕಡೆ ಅಪ್ಪ ಅಮ್ಮನ ಮಾತಿಗೆ ನಾನು ಬೆಲೆ ಕೊಟ್ಟಿಲ್ಲ ಅಂತ, ಅವ್ರ ಮಾತಿಗೆ ವಿರುದ್ಧವಾಗಿ ಇದ್ದೀನಿ ಅಂತ ಮನೆ ಅಂದ ಆಚೆ ಕಳ್ಸಿದ್ರು. ಅವ್ರಿಗೆ ನಾನು ಮಾತು ಕೊಟ್ಟಿದ್ದೆ, ಅವ್ರಿಗಾಗಿರ್ತಕ್ಕಂಥ ಅವಮಾನಕ್ಕೆ ನ್ಯಾಯ ಕೊಡಿಸ್ತೀನಿ, ಸಂಧ್ಯಾ ಸಾವಿಗೆ ನ್ಯಾಯ ಕೊಡಿಸ್ತೀನಿ ಅಂತ. ಆದರೆ ಎಲ್ಲವನ್ನ ಕೂಡ ನುಚ್ಚುನೂರು ಮಾಡಿಬಿಟ್ಟೆ ನೀನು, ನಾನು ಮೋಸ ಮಾಡುವ ಹಾಗೆ ಮಾಡಿಬಿಟ್ಟೆ ನನ್ನ ಅಪ್ಪ ಅಮ್ಮಂಗೆನೆ ಅಂತ ಫುಲ್ ಸಿಟ್ಟು ಮಾಡ್ಕೋತಿದ್ದಾಳೆ. ಅಲ್ಲಿ ಅರ್ಜುನ್ ಕನ್ವಿನ್ಸ್ ಮಾಡ್ತಿದ್ರು, ಭಾರ್ಗವಿ ಕನ್ವಿನ್ಸ್ ಆಗ್ತಿಲ್ಲ. ಕೊನೆಗೂ ಭಾರ್ಗವಿ ಜಿ ಪಿ ಪಾಟೀಲ್ ಕೆಟ್ಟಾಗ ಬಿದ್ದಿದ್ದಾಳೆ ಅಂತಾನೆ ಹೇಳ್ಬೋದು. ಬೆಳಗ್ಗೆ ಆಗ್ತಿದ್ದಾಗೆ ಭಾರ್ಗವಿ ಮನೆಯಿಂದ ಹೊರಗಡೆ ಹೋಗೋಕ್ಕಾಗ್ತಿಲ್ಲ. Because ಯಾವ ಮನೆ ಸೊಸೆ ಕೂಡ ನಮ್ಮ ಮನೆಯಿಂದ ಕೆಲ್ಸಕ್ಕೆ ಹೋಗಬಾರ್ದು ಅನ್ನೋ ಒಂದು ಮಾತಿದೆ. ಬಟ್ ಇಲ್ಲಿ ಅರ್ಜುನ್ ಅದಕ್ಕೆ ವಿರುದ್ಧವಾಗಿ ಬರ್ತಾರೆ. ಬಟ್ ಇಲ್ಲಿ ಜೆ ಪಿ ಪಾಟೀಲ್ ಮತ್ತೆ ವೃಂದ ಅದಕ್ಕೆ ಖಡಕ್ಕಾಗಿ ಕೌಂಟರ್ ಕೊಟ್ಟು ಸ್ಟಾಪ್ ಮಾಡ್ತಾರೆ. ಹಾಗಂದ್ ಮಾತ್ರಕ್ಕೆ ಇಲ್ಲಿ ಭಾರ್ಗವಿ ಕೋರ್ಟ್ಗೆ ಹೋಗಿ ಕೇಸ್ ತಗೊಳಲ್ವಾ? ಭಾರ್ಗವಿ ತಗೊಳ್ಳಿಲ್ಲ ಅಂದ ಮಾತ್ರಕ್ಕೆ ಇಲ್ಲಿ ಸಂಧ್ಯಾಗೆ ನ್ಯಾಯ ಕೊಡ್ಸೋದು ಯಾರು? ಅರ್ಜುನ ಅಪ್ಪನ ವಿರುದ್ಧವಾಗಿ ಬಂದು ನಿಂತ್ಕೋತಾರ, ಅಥವಾ ಇಲ್ಲಿ ಅರ್ಜುನ್ ಅಪ್ಪನ ವಿರುದ್ಧವಾಗಿ ನಿಂತು ಭಾರ್ಗವಿ ಜೊತೆಯಾಗಿ ನಿಂತು ಭಾರ್ಗವಿಯನ್ನ ಕೋರ್ಟ್ಗೆ ಕಳಿಸ್ತಾರ? ಏನಾಗುತ್ತೆ, ಯಾವ ರೀತಿ ಕತೆ ಮುಂದೆ ಸಾಗತ್ತೆ? ಈ ಕಡೆ ಜಿ ಪಿ ಪಾಟೀಲ್ಗೆ ಅರ್ಜುನ್ ಮತ್ತೆ ಭಾರ್ಗವಿ ಮಹಾಮಂಗಳಾರತಿ ಮಾಡ್ತಾರೆ. ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡುವುದನ್ನು ಮರಿಬೇಡಿ.